Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸದ ಶನಿವಾರ ಅದ್ಭುತವಾದಂಥ ಪರಿಹಾರವನ್ನು ನೀವು ಮಾಡಿಕೊಂಡಿದ್ದಲ್ಲಿ ಎಷ್ಟೋ ಸಮಸ್ಯೆಗಳಿಂದ ಪಾರಾಗಬಹುದು ಸ್ನೇಹಿತರೆ. ತುಂಬ ಲೈಫಲ್ಲಿ ನಾವು ಕಷ್ಟಪಟ್ಟಿದ್ದೀವಿ, ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅನ್ನುವಂಥ ಯಾರೇ ಆಗಿರಬಹುದು ಸರಳ ವಿಧಾನದಲ್ಲಿ. ಯಾಕಂದರೆ ಎಷ್ಟೋ ದೋಷಗಳಿರುತ್ತೆ. ಅಂದರೆ ನಮಗೆ ಸುಮಾರು ಜನಕ್ಕೆ ಗ್ರಹ ದೋಷಗಳಿದ್ದಾಗ ಗ್ರಹ ಶಾಂತಿ ಮಾಡಿಸಿ ಅಂತ ಹೇಳ್ತಾರೆ. ದುಡ್ಡಿರುವಂಥವರು ಮಾಡಿಸ್ಕೊಳ್ಬಹುದು, ಆದರೆ ಎಲ್ರಿಗೂ ಕೂಡ ಇದು ಸಾಧ್ಯ ಆಗೋದಿಲ್ಲ. ಹಣಕಾಸಿನ ಸಮಸ್ಯೆ ಮನುಷ್ಯನಿಗೆ ತುಂಬ ಮುಖ್ಯವಾಗಿ ಬಂದಿರುವಂಥ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ಇದೇ ದೊಡ್ಡ ಸಮಸ್ಯೆ ಅಂತ ಹೇಳ್ಬಹುದು. ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡಿನಿಂದ ಕೂಡಿರುತ್ತೆ. ಈ ಸಮಸ್ಯೆಯನ್ನು ಪಾರು ಮಾಡ್ಕೊಳ್ಳೋದಕ್ಕೆ ಬಹಳ ಸುಲಭ ವಿಧಾನಗಳು ನಮಗೆ ರಹಸ್ಯ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ತಿಳಿಸಿರುವಂಥದ್ದು. ನಮ್ಮ ಅಕ್ಕಪಕ್ಕದಲ್ಲೇ ಸಿಗುವಂಥ ವಸ್ತುಗಳಿಂದ ಮಾಡಿಕೊಳ್ಳುವ ಪರಿಹಾರಗಳು 100ಕ್ಕೆ 100ರಷ್ಟು ಫಲ ಅನ್ನೋದು ಕೊಡುತ್ತೆ. ಇದನ್ನು ಯಾವ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಇದರಲ್ಲಿ ತಿಳಿಸ್ತೀನಿ. ಕೆಲವೊಬ್ಬರಿಗೆ ಸಮಸ್ಯೆಗಳು ಅನ್ನೋದು ಪದೇ ಪದೇ ಕಾಡ್ತಾನೇ ಇರುತ್ತೆ. ಕೆಲಸ ಆಗ್ತಾಯಿದೆ ಅಂತ ಅನ್ನಿಸಿದ್ರೂ ಕೂಡ ಅದು ಮತ್ತೆ ಮತ್ತೆ ಹಿಂದಕ್ಕೆ ಸರಿತಾನೇ ಇರುತ್ತೆ. ಈ ಸಮಸ್ಯೆ ನಮ್ಮನ್ನು ಯಾಕೋ ಬಿಟ್ಟೇ ಹೋಗ್ತಾ ಇಲ್ಲ ಅಂತ ಹೇಳ್ಕೊಳ್ತೀವಲ್ವ, ಅಂತಹವರು ತಪ್ಪದೆ, ಯಾಕಂದರೆ ಮಾರ್ಗಶಿರ ಮಾಸದ ಶನಿವಾರ ಅಂದ ತಕ್ಷಣ ನಾವು ಶ್ರೀ ಮಹಾವಿಷ್ಣುವನ್ನು ಪೂಜಿಸುವಂಥದ್ದು. ಭಗವಂತನು ಕಲಿಯುಗದ ದೈವ. ಎಷ್ಟೇ ನಾವು ಸಾಲ ತಗೊಂಡು ಅದಕ್ಕೆ ಬಡ್ಡಿ ಕಟ್ತಾಯಿದ್ರು ಬಡ್ಡಿಗಳಿಂದ ನಾವು ಪಾರಾಗಬೇಕು ಅಂತ ಹೇಳಿದ್ರೆ ಹಣಕಾಸಿನ ಸಮಸ್ಯೆಗಳಿಂದ ಪೂರ್ತಿಯಾಗಿ ನಾವು ಅದರಿಂದ ವಿಮುಕ್ತಿ ಹೊಂದಬೇಕು ಅಂತ ಹೇಳಿದ್ರೆ ಮೊದಲಿಗೆ ಶ್ರೀ ಮಹಾವಿಷ್ಣುವನ್ನು ನಾವು ಆರಾಧನೆ ಮಾಡ್ತೀವಿ ನೋಡಿ. ಆ ಪರಿಹಾರಗಳನ್ನು ಮಾಡಿಕೊಂಡು ಆಗ ಮಹಾಲಕ್ಷ್ಮಿ ಪೂರ್ತಿ ಆಶೀರ್ವಾದ ಅನ್ನೋದು ಕೊಡ್ತಾಳೆ. ಎಲ್ಲರೂ ಕೂಡ ಮರೆತು ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಅಂದರೆ ಶ್ರೀ ಮಹಾವಿಷ್ಣುವನ್ನು ನಾವು ಆರಾಧನೆ ಮಾಡೋದ್ರಿಂದ, ಭಗವಂತನನ್ನು ಕೇಳ್ಕೊಳ್ಳೋದ್ರಿಂದ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾದಂಥ ಒಂದು ಮಾರ್ಗಶಿರ ಶನಿವಾರ ಮಾಡಿಕೊಳ್ಳುವಂಥ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ನಿಮಗೆ ಸಾಧ್ಯ ಆದರೆ ಪ್ರತಿ ಶನಿವಾರ ಕೂಡ ಮಾಡ್ಕೊಳ್ಬಹುದು. ಏಕೆಂದರೆ ನಾವು ಒಂದು ಸಾರಿ ಮಾಡಿಕೊಂಡ್ರೆ ಅದರ ರಿಸಲ್ಟು ನಮಗೆ ಸಿಕ್ಕಿದ್ರೂ ಸಿಗಬಹುದು, ಇಲ್ಲದ್ರೆ ಸ್ವಲ್ಪ ತಡವಾಗಬಹುದು. ಆದರೆ ನಾವು ಕೆಲವೊಂದು ವಾರಗಳು ಇದನ್ನು ಏನಾದರೂ ಅಂದರೆ ಸಮಸ್ಯೆಗಳಿಂದ ಹೊರಗೆ ಬರಬೇಕಪ್ಪ ನಾವು ಅಂತ ಹೇಳುವಂಥವರು ಒಂದು ರಿಪೀಟಾಗಿ ಒಂದು 3-4 ಸರಿ ಆದರೂ ನಾವು ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಏಕೆಂದರೆ ಈ ಪರಿಹಾರ ಬಂದು ಅಷ್ಟೊಂದು ಸುಲಭ ವಿಧಾನದಲ್ಲಿದೆ, ಎಫೆಕ್ಟು ಕೂಡ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಏಕೆಂದರೆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಮಾಡಿಕೊಳ್ಳುವಂಥ ಮಹಾ ಅದ್ಭುತವಾದಂಥ ಒಂದು ಪರಿಹಾರ ಅಂತಲೇ ತಿಳಿಸಬಹುದು. ಇದಕ್ಕೆ ಬೇಕಾಗಿರುವಂಥದ್ದು ನಾವು ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇದರಲ್ಲಿ ತಿಳಿಸ್ತೀನಿ. ನಮ್ಮ ಅಕ್ಕಪಕ್ಕದಲ್ಲೇ ಸಿಗುವಂಥ ಎಕ್ಕದ ಎಲೆ, ಎಕ್ಕದ ಎಲೆ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಸೂರ್ಯ ಭಗವಾನನ ಪ್ರತಿ ಆ ಕಿರಣಗಳು ಕೂಡ ಅದರಲ್ಲಿ ಬಿದ್ದಿರುತ್ತೆ. ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಒಂದು ಎಲೆಯನ್ನು ನೀವು ತಗೊಂಡು ಬರಬೇಕಾದ್ರೆ ಕೇಳ್ಕೊಳ್ಬೇಕು, ನಮಸ್ಕಾರ ಮಾಡಿ, ತಾಯಿ ನಿನ್ನ ಕಡೆಯಿಂದ ಒಂದು ಎಲೆಯನ್ನು ನಾವು ತಗೊಳ್ತಾ ಇದ್ದೀವಿ, ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಮ್ಮ ಅಂತಂದ್ಬಿಟ್ಟು ಪ್ರಕೃತಿ ಮಾತೆಯನ್ನು ನಾವು ಪರ್ಮಿಷನ್ ತಗೊಂಡಿದ್ದೆ. ಈ ಎಲೆಯನ್ನು ಒಂದು ಚೆನ್ನಾಗಿರುವಂಥದ್ದನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ಇದನ್ನು ಏನು ಮಾಡಬೇಕು ಅಂದರೆ, ನೀವು ಸ್ವಲ್ಪ ಸಂಕಲ್ಪಕ್ಕಾಗಿ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಇದನ್ನು ಬಿಸಿಲಲ್ಲಿ ಸ್ವಲ್ಪ ಸಂಜೆಯವರೆಗೂ ಒಣಗಿಸ್ಬೇಕಾಗುತ್ತೆ. ನೀವು ಬೇಕಾದರೆ ಶುಕ್ರವಾರ ಕೂಡ ತಂದು ಮನೆ ಹತ್ರ ಇಟ್ಕೊಳ್ಬಹುದು. ಅಂದರೆ ಅಲ್ಲಿ ನಮಸ್ಕಾರ ಮಾಡಿ ತಗೊಂಡು ಬಂದು ಅದು ಆ ಒಂದು ದಿನ ಒಣಗಿದಾಗ ನಮಗೆ ತುಂಬ ಚೆನ್ನಾಗಿ ಅದು ಸ್ವಲ್ಪ ಡ್ರೈ ಆಗಿರುತ್ತೆ. ಅಕಸ್ಮಾತ್ ನೀವು ಶನಿವಾರ ತಗೊಂಡು ಬಂದರೂ ಕೂಡ ಶನಿವಾರನೇ ಪೂರ್ತಿಯಾಗಿ ಒಣಗಿಸಬಹುದು. ಸಂಜೆಯ ಮೇಲೆ ಮಾಡಿಕೊಳ್ಳುವಂಥ ಪರಿಹಾರಗಳು ಇದಾಗಿರುತ್ತೆ. ಒಂದು ಮಣ್ಣಿನ ದೀಪ ಅಥವಾ ಪ್ಲೇಟು ಮಣ್ಣಿನದ್ದಾಗಿರಬಹುದು ಅಥವಾ ಬೇರೆ ನೀವು ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ಅದರಲ್ಲಿ ಎಲೆಯನ್ನು ಸ್ವಲ್ಪ ಒಣಗಿರುತ್ತೆ, ಪುಡಿ ಮಾಡಿ ಹಾಕಬೇಕು. ಏಲಕ್ಕಿಯನ್ನು ನಾವು 5 ಏಲಕ್ಕಿ ಹಾಕಬೇಕು ಸ್ನೇಹಿತರೆ. ಏಲಕ್ಕಿ ಬಂದು ಶ್ರೀ ಮಹಾಲಕ್ಷ್ಮಿಗೆ ಇಷ್ಟವಾಗಿರುವಂಥದ್ದು. ಮಹಾಲಕ್ಷ್ಮಿಯನ್ನು ನಾವು ಸ್ಥಿರವಾಗಿ ನೆಲೆಸೋದಕ್ಕೆ ಕೇಳಿಕೊಳ್ಳುವಂಥ ಪರಿಹಾರ ಇದಾಗಿರುತ್ತೆ. ಕಾಳು ಮೆಣಸನ್ನು 5 ಹಾಕಬೇಕು ಸ್ನೇಹಿತರೆ. ಇದರಲ್ಲಿ ಕಾಳುಮೆಣಸು ಅನ್ನೋದು ಕೂಡ ನಮಗೆ ಶತ್ರುಗಳು ಇದ್ದಾಗ ಅವ್ರು ಏನಾದರೂ ಕೆಟ್ಟದ್ದು ಮಾಡ್ತಾಯಿದ್ರೆ ಅಥವಾ ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳು ಒಂದ್ರ ಮೇಲೆ ಒಂದು ನಮಗೆ ಏಟು ಬೀಳ್ತಾ ಇದೆ, 1 ರೂಪಾಯಿ ಕೂಡ ಸರಿಯಾಗಿ ಉಳಿತಾಯ ಮಾಡೋದಕ್ಕೆ ಆಗ್ತಾಯಿಲ್ಲ, ನಮ್ಮ ಕೈಯಲ್ಲಿ ಆದಾಯ ಕೂಡ ಒಂದು ಬರ್ತಾಯಿಲ್ಲ, ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ ಅನ್ನುವಂಥವರು, ಒಣಮೆಣಸಿನಕಾಯಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ, ತುಂಬಾ ಪ್ರಯೋಜನ ಇರುವಂಥದ್ದು. ಏನೇ ಒಂದು ಸಂಕಲ್ಪ ಮಾಡಿಕೊಂಡು ನಾವು ಪರಿಹಾರಕ್ಕೆ ತಗೊಂಡಾಗ ರಿಸಲ್ಟು ಚೆನ್ನಾಗಿ ಕೊಡುವಂಥದ್ದು. ಇದನ್ನು ಒಂದು ನೀವು ತಗೊಳ್ಬೇಕಾಗುತ್ತೆ. ಇದನ್ನು ಹಾಕ್ಕೊಳ್ಳುವಾಗ ತೊಟ್ಟು ತುದಿ ಕೂಡ ಮುರಿಬಾರ್ದು, ಆ ಥರ ಹಾಕ್ಬಿಟ್ಟು ಇನ್ನು 1 ಸ್ಪೂನಷ್ಟು ಕರ್ಪೂರವನ್ನು ಪುಡಿ ಮಾಡಿ ಹಾಕಿ ಸ್ನೇಹಿತರೆ. ಕರ್ಪೂರವನ್ನು ಪುಡಿ ಮಾಡಿ ಇದ್ರ ಒಳಗಡೆ ನಾವು ಹಾಕಿದಾಗ ಅದು ಸುಗಂಧಭರಿತವಾಗಿರುವಂಥದ್ದು. ಇದನ್ನು ನಾವು ಇಷ್ಟಪಟ್ಟು ಅಂದರೆ ಲಕ್ಷ್ಮೀದೇವಿಗೆ ಪರಿಹಾರಕ್ಕಾಗಿ ಕೇಳಿ ಮಾಡ್ತಾ ಇರೋದ್ರಿಂದ ಸುಗಂಧಭರಿತವಾದ ವಸ್ತುಗಳನ್ನು ನಾವಿಲ್ಲಿ ಒಂದೊಂದಾಗಿ ಸೇರಿಸಿರ್ತೀವಿ. ಅದರ ಕೆಲಸ ಅನ್ನೋದು ಪ್ರಾರಂಭ ಮಾಡುತ್ತೆ. ಕರ್ಪೂರವನ್ನು ಹಾಕಿ ನಾವು ಉರಿಸ್ಬೇಕು. ಇದನ್ನು ಉರಿಸಿದಾಗ ನಿಮ್ಮ ಮನೆಯೆಲ್ಲ ಇದನ್ನು ತೋರಿಸ್ಬೇಕು. ಶನಿವಾರ ಸಂಜೆಯ ಮೇಲೆ ಈ ಪರಿಹಾರವನ್ನು ನೀವು ಮಾಡಿಕೊಳ್ಬೇಕಾಗುತ್ತೆ. ಸಂಧ್ಯಾ ಸಮಯದಲ್ಲಿ ಮಾಡುವಂಥ ಪೂಜೆ, ದೀಪಾರಾಧನೆ ಪರಿಹಾರಗಳು ಬೇಗ ಫಲವನ್ನು ಕೊಡುವಂಥದ್ದು. ಸಮಸ್ಯೆಗಳು ಎಷ್ಟೇ ಇದ್ದರೂ ಕೂಡ ನಮಗೆ ತೀರಿಸುವಂಥ ಶಕ್ತಿ ಸಂಧ್ಯಾ ಸಮಯಕ್ಕೆ ಇರುವುದರಿಂದ ನೀವು ಇದನ್ನು ಮಾಡ್ಕೊಳ್ಳಿ. ಮನೆಯೆಲ್ಲ ನಾವು ಸಾಂಬ್ರಾಣಿ ಯಾವ ಥರ ಹಾಕ್ತೀವಿ ನೋಡಿ, ಅದೇ ಥರನೇ ಇದನ್ನು ಕೂಡ ನೀವು ಹಾಕಬೇಕಾಗುತ್ತೆ. ಮನೆಯೆಲ್ಲ ನಾವು ಇದನ್ನು ಹೊಗೆ ಓಡಾಡ್ತಾ ಇರುತ್ತಲ್ವ, ಆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಎಲ್ಲವೂ ಇದು ಎಳ್ಕೊಳ್ಳುತ್ತೆ ಪ್ರತಿ ಮೂಲೆಯಲ್ಲೂ ಇರುವಂಥದ್ದನ್ನು. ತದನಂತರ ನಿಮ್ಮ ಮನೆಯ ಹೊರಗಡೆ ಕೂಡ ಬಂದು ನೀವು ಮೇಯ್ನ್ ಎಂಟ್ರೆನ್ಸ್ ಹತ್ರ ಕೂಡ ಇದನ್ನು ತೋರಿಸ್ಬೇಕು. ನಿಮ್ಮ ಬಾಗಿಲು, ಕಿಟಕಿ ಈ ಥರ ಇರುತ್ತಲ್ವ, ಆ ಮೂಲೆಗಳಲ್ಲೆಲ್ಲ ತೋರಿಸಿದಾಗ ಇದರಲ್ಲಿ ಹಾಕಿರುವಂಥ ಒಂದೊಂದು ವಸ್ತುವು ಕೂಡ ಅದರ ಪ್ರಭಾವವನ್ನು ತೋರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಆಗ ಎಲ್ಲವೂ ಕೂಡ ನಮಗೆ ಅನುಕೂಲ ಆಗುತ್ತೆ. ಆಗೋದೇ ಇಲ್ಲ ಅನ್ನುವಂಥ ಕೆಲಸಗಳು ಕೂಡ ತುಂಬ ಜೋರಾಗಿ ನಡೆಯುತ್ತೆ, ಫಾಸ್ಟಾಗಿ ನಡ್ಕೊಂಡು ಬರುತ್ತೆ. ಎಷ್ಟೋ ವರ್ಷಗಳಿಂದ ನಿಂತಿರುವ ಕೆಲಸಗಳು ಕೂಡ ನಮಗೆ ಜೋರಾಗಿ ನಡೆಯೋದ್ರಿಂದ ಈ ಪರಿಹಾರಕ್ಕೆ ಅಷ್ಟೊಂದು ಪವರ್ ಇದೆ. ಇದನ್ನು ಮಾಡಿಕೊಂಡು ಮತ್ತು ನೀವು ಈ ಬೂದಿಯನ್ನು ತಣ್ಣಗಾದ ಮೇಲೆ ಡಸ್ಟ್ಬಿನ್ಗೆ ದೂರ ಎಲ್ಲಾದರೂ ಹಾಕಿಬಿಡಿ.